ಮುಂದಿನ ಪದ್ಯ ಹೀಗಿದೆ. ಜಗವನೆಲ್ಲವ ನಿರ್ಮಿಸುವ ನಾಲ್ಮೊಗನೊಳಗೆ ತಾನಿದ್ದು ಸಲಹುವ ಗಗನಕೇಶನೊಳಿದ್ದು ಸಂಹರಿಸುವನು ಲೋಕಗಳ ಸಗತ ಭೇದ ವಿವರ್ಜಿತನು ಸರ್ವಗ ಸದಾನಂದೈಕ ದೇಹನು ಬಗೆ ಬಗೆಯ ನಾಮದಲ್ಲಿ ಕರೆಸುತ್ತ ಭಕುತರನು ಪೊರೆವ ಭಕುತರನು ಪೊರೆವ. ಜಗವನೆಲ್ಲವ ನಿರ್ಮಿಸುವ, ಇಡೀ ಸಮಸ್ತ ಜಗತ್ತನ್ನ, ಏನು ಜಗತ್ತು ಅಂತಂದ್ರೆ ಜಗತ್ತು ಅಂತಂದ್ರೆ ಅದು ಸ್ಥಾವರ ಜಗತ್ತಾಗಿರಬಹುದು, ಅಥವಾ ಜಂಗಮಾತ್ಮಕವಾದ ಜಗತ್ತಾಗಿರಬಹುದು, ಅಥವಾ ಜಡರೂಪ ಪ್ರಪಂಚವೇ ಆಗಿರಬಹುದು. ಸ್ಥಾವರ, ಜಂಗಮ ಜೀವರಾಶಿಗಳು ಮತ್ತೆ ಜಡವಾದ ಪ್ರಪಂಚ, ಕಲ್ಲು ಮಣ್ಣು ಇದೆಲ್ಲವೂ ಕೂಡ, ಮರ ಎಲ್ಲ ಸ್ಥಾವರ ಆಗತ್ತೆ. ಪ್ರಾಣಿ ಪಕ್ಷಿ ಮನುಷ್ಯರು ಇವರೆಲ್ಲ ಜಂಗಮ ಜೀವರಾಶಿಗಳು. ಇವರನ್ನೆಲ್ಲ ಪರಮಾತ್ಮ ಸೃಷ್ಟಿಯನ್ನ ಮಾಡ್ತಾ ಇದ್ದಾನೆ. ಜಗವನ್ನೆಲ್ಲವ ನಿರ್ಮಿಸುವ, ಅದನ್ನ ನಿರ್ಮಾಣ ಮಾಡ್ತಾನೆ. ಹೇಗೆ ನಿರ್ಮಾಣ ಮಾಡ್ತಾನೆ? ನಾಲ್ಮೊಗನೊಳಗೆ ತಾನಿದ್ದು ಅಂತ ಇದ್ದಾರೆ. ಪರಮಾತ್ಮ ಎಂಥವನು ಅಂತ ಅವನ ಮಹಾತ್ಮೆಯನ್ನ ನಮಗೆ ತಿಳಿಸ್ತಾ ಇದ್ದಾರೆ. ಜಗವನೆಲ್ಲವ ನಿರ್ಮಿಸುವ ನಾಲ್ಮಗನೊಳಗೆ ತಾನಿದ್ದು, ತಾನಿದ್ದು ನಿರ್ಮಿಸುವ ಅಂದ್ರೆ ಚತುರ್ಮುಖ ಬ್ರಹ್ಮದೇವರು. ನಾಲ್ಮೊಗ ಅಂತಂದ್ರೆ ನಾಲ್ಕು ಮುಖಗಳನ್ನ ಹೊಂದಿರತಕ್ಕಂಥವರು ಚತುರ್ಮುಖ ಬ್ರಹ್ಮದೇವರು. ಅಂತಹ ಚತುರ್ಮುಖ ಬ್ರಹ್ಮದೇವರಿಗೂ ಕೂಡ ಸ್ವಾತಂತ್ರ್ಯ ಇಲ್ಲ ಜಗತ್ತನ್ನ ನಿರ್ಮಾಣ ಮಾಡಕ್ಕೆ. ಹಾಗಾದ್ರೆ ಹೇಗೆ ಮಾಡ್ತಾನೆ? ಅವರ ಅಂತರ್ಯಾಮಿ ಆಗಿದ್ದು ತಾನೇ ಬ್ರಹ್ಮ ಅನ್ನುವಂತಹ ರೂಪದಿಂದ ತಾನು ಜಗತ್ತನ್ನ ಸೃಷ್ಟಿ ಮಾಡ್ತಾನೆ. ಬ್ರಹ್ಮಣಿ ಬ್ರಹ್ಮರೂಪೋಸೌ ಅಂತ ಅದನ್ನ ತಿಳಿಸ್ತಾರೆ. ನಾಲ್ಮಗನೊಳಗೆ ತಾನಿದ್ದು ಜಗವನೆಲ್ಲವ ನಿರ್ಮಿಸುವ, ಜಗತ್ತ ಸೃಷ್ಟಿಯನ್ನ ಮಾಡ್ತಾನೆ. ಮತ್ತೆ ಸಲಹುವ, ತಾನೇ ಅದನ್ನ ರಕ್ಷಣೆಯನ್ನ ಮಾಡ್ತಾನೆ. ತಾನೇ ವಿಷ್ಣು ರೂಪದಿಂದ ಅದನ್ನ ರಕ್ಷಣೆಯನ್ನ ಮಾಡ್ತಾನೆ. ಗಗನಕೇಶನೊಳಿದ್ದು ಸಂಹರಿಸುವನು ಲೋಕಗಳ. ಗಗನಕೇಶ ಅಂದ್ರೆ ಗಗನದಲ್ಲಿ ಕೂದಲೆಲ್ಲ ಹರಡ್ಕೊಂಡಿದೆಯಂತೆ ಯಾರಿಗೆ? ರುದ್ರದೇವರಿಗೆ. ಅಂತಹ ಗಗನಕೇಶನೊಳಿದ್ದು ಅವರ ಅಂತರ್ಯಾಮಿ ಆಗಿದ್ದು ಸಂಕರ್ಷಣ ರೂಪದಿಂದ ಪರಮಾತ್ಮ ಏನ್ ಮಾಡ್ತಾನೆ? ಎಲ್ಲ ಲೋಕಗಳನ್ನು ಕೂಡ ಸಂಹಾರ ಮಾಡ್ತಾನೆ. ಸಂಹರಿಸುವನು ಲೋಕಗಳ.
ಅವನು ಎಂಥವನು? ಸ್ವಗತ ಭೇದ ವಿವರ್ಜಿತನು. ಸರ್ವತ್ರ ಚ ಸ್ವಗತ ಭೇದ ವಿವರ್ಜಿತಾತ್ಮ ಅಂತ ಆಚಾರ್ಯರು ತಾತ್ಪರ್ಯನಿರ್ಣಯದಲ್ಲಿ ಏನಂದ್ರು ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಸ್ವಗತ ಭೇದ ವಿವರ್ಜಿತ. ಸ್ವ ಅಂತಂದ್ರೆ ತನ್ನ ಶರೀರ, ಗತ ಅಂತಂದ್ರೆ ಆ ಶರೀರದಲ್ಲಿರ್ತಕ್ಕಂತಹ ಅವಯವಗಳು, ಅಥವಾ ಒಂದು ರೋಮ ಆಗಿರಬಹುದು, ಒಂದು ನಖ ಆಗಿರಬಹುದು, ಯಾವುದಕ್ಕೂ ಕೂಡ ಭೇದ ಇಲ್ಲ. ಭೇದ ವಿವರ್ಜಿತ ಅಂದ್ರೆ ಭೇದ ಇಲ್ಲ, ವರ್ಜಿತವಾದದ್ದು ಅಂತ ಅರ್ಥ. ಅಂದ್ರೆ ತನಗೂ ಕೂಡ, ತನ್ನ ಅವಯವಗಳಿಗೂ ಕೂಡ, ತನ್ನ ಅನಂತ ರೂಪಗಳಿಗೂ ಪರಸ್ಪರವಾಗಿ ಯಾವುದೇ ರೀತಿಯಾದಂತಹ ಭೇದ ಇಲ್ಲ. ಅದು ಅವತಾರರ ರೂಪ ಆಗಿರಬಹುದು, ತನ್ನ ಮೂಲ ರೂಪ ಆಗಿರಬಹುದು. ಮೂಲ ರೂಪಕ್ಕೂ ಅನಂತ ಅವತಾರ ರೂಪಗಳಿಗೂ ಕೂಡ, ಯಾವ ಅಂತರ್ಯಾಮಿ ರೂಪಗಳಿಗೂ ಕೂಡ, ಸರ್ವಜೀವರ ಅಂತರ್ಯಾಮಿ ಆಗಿರ್ತಕ್ಕಂತಹ ರೂಪಗಳಿಗೂ ಕೂಡ ಭೇದ ಇದೆಯಾ? ಭೇದ ಇಲ್ಲ. ಅದಕ್ಕೆ ಸ್ವಗತ ಭೇದ ವಿವರ್ಜಿತಾತ್ಮ ಅಂತ ಆಚಾರ್ಯರಂದ್ರು ಅದನ್ನೇ ಇಲ್ಲಿ ಹೇಳಿದ್ರು, ಸ್ವಗತ ಭೇದ ವಿವರ್ಜಿತನು. ಮತ್ತೆ ಸರ್ವಗ ಸದಾನಂದೈಕ ದೇಹನು ಅಂತಾರೆ. ಸರ್ವಗ ನಿರಂತರವಾಗಿ ಸದಾನಂದೈಕ ದೇಹನು. ಇವನ ದೇಹ ಇದೆಯಲ್ಲ ಅದು ಸದಾನಂದ, ನಿರ್ದುಷ್ಟವಾದಂತಹ ಆನಂದ ಮೊದಲಾಗಿರ್ತಕ್ಕಂತಹ ಗುಣಗಳೇ ಇವನ ದೇಹ. ಸದಾನಂದೈಕ ದೇಹ ಅಂತ ಹೇಳ್ತಾರೆ. ನೋಡಿ, ಜೀವರಾಶಿಗಳಿಗೂ ಕೂಡ ಸದಾನಂದ ರೂಪವಾಗಿರ್ತಕ್ಕಂತಹ ದೇಹ ಇದೆ, ಪರಮಾತ್ಮನಿಗೂ ಸದಾನಂದ ರೂಪವಾಗಿರ್ತಕ್ಕಂತಹ ದೇಹ ಇದೆ. ಹಾಗಾದ್ರೆ ಇಬ್ಬರಿಗೂ ಕೂಡ ಪರಸ್ಪರವಾಗಿ ಐಕ್ಯವನ್ನ ಹೇಳಿಬಿಡೋಣ ಅಂತ ಅಂದ್ರೆ ಅದಕ್ಕೆ ಹೇಳಿದ್ರು ಸದಾನಂದೈಕ ದೇಹನು ಅಂತ ಏಕ ಶಬ್ದವನ್ನ ಬಳಸ್ತಾ ಇದ್ದಾರೆ. ಏಕ ಶಬ್ದದಿಂದ ಏನಾಯ್ತು? ಜೀವರಾಶಿಗಳನ್ನ ವ್ಯಾವೃತ್ತಿ ಮಾಡ್ಬೇಕು, ಅಂದ್ರೆ ಜೀವರಾಶಿಗಳನ್ನ ಪಕ್ಕಕ್ಕಿಡಬೇಕು, ಅಂದ್ರೆ ಜೀವರಾಶಿಗಳನ್ನ ಇಟ್ಕೊಳ್ಬಾರ್ದು. ಯಾಕೆ ಅಂತಂದ್ರೆ ಅವರಿಗೆ ಸದಾನಂದೈಕ ದೇಹ ಇಲ್ಲ. ಯಾವ ನಿರಂತರವಾಗಿ ಯಾವಾಗಲೂ ಸದಾನಂದ ರೂಪವಾಗಿರ್ತಕ್ಕಂತಹ ದೇಹ ಇದೆಯಾ? ಇಲ್ಲ. ಅಂದ್ರೆ ಅವರಿಗೆ ಬೇರೆ ಬೇರೆ ದೇಹಗಳು ಬರುತ್ತೆ, ಜೀವಗಳಿಗೆ ಬೇರೆ ಬೇರೆ ದೇಹಗಳು ಬರುತ್ತೆ, ಸ್ಥೂಲ ದೇಹವೂ ಬರುತ್ತೆ. ಅನಾದಿ ಕರ್ಮದ ಪ್ರಭಾವದಿಂದ ಬೇರೆ ಬೇರೆ ದೇಹಗಳಿದೆ, ಲಿಂಗ ದೇಹ ಇದೆ, ಅನಿರುದ್ಧ ದೇಹ ಇದೆ, ಸ್ಥೂಲ ದೇಹ ಇದೆ. ಆದ್ರೆ ಪರಮಾತ್ಮನಿಗೆ ಇದು ಯಾವುದೇ ರೀತಿಯಾದಂತಹ ದೇಹಗಳು ಇಲ್ಲ. ಅವನ ದೇಹ ಯಾವುದು? ಸದಾನಂದೈಕ ದೇಹ. ಅಂದ್ರೆ ಅವನ ದೇಹಕ್ಕೆ ಸದೃಶವಾದಂತಹ ದೇಹ ಮತ್ತೊಂದು ಇಲ್ಲ. ಸದಾನಂದೈಕ ದೇಹ, ಆನಂದ ಜ್ಞಾನ ದೇಹಂ.
ಅಂತ ಮಣಿಮಂಜರಿಯಲ್ಲಿ ಮೊದಲನೇ ಶ್ಲೋಕವನ್ನು ಹೇಳ್ತಾ ಇದ್ದಾರೆ. ಆನಂದ ಜ್ಞಾನದೇಹಂ ಪತಿಂ ಶ್ರಿಯಃ ಶ್ರೀಮದ್ ಆನಂದ ತೀರ್ಥಾರ್ಯ ವಲ್ಲಭಂ ಪರಮಕ್ಷರಂ. ಸಂದರ್ಭದಲ್ಲಿ ಜ್ಞಾಪಕ ಬಂತು, ಅದಕ್ಕೆ ಹೇಳಿದೆ. ಆನಂದ ಆನಂದೈಕ ದೇಹನು, ಅವನೇನು ಬಗೆ ಬಗೆಯ ನಾಮದಲ್ಲಿ ಅನೇಕ ನಾಮಗಳಿಂದ ನಾಮಗಳಿಂದ ತಾನು ಕರೆಸ್ಕೊಳ್ತಾನಂತೆ. ಬಗೆ ಬಗೆಯ ನಾಮದಲ್ಲಿ ಅಂದ್ರೆ ಆ ಅಧಿಷ್ಠಾನ, ಯಾವ ಅಧಿಷ್ಠಾನದಲ್ಲಿ ಪರಮಾತ್ಮ ಇರ್ತಾನೋ ಆ ಅಧಿಷ್ಠಾನದ ಹೆಸರೇನಿರುತ್ತೋ ಅದೇ ಹೆಸರು ಪರಮಾತ್ಮನಿಗೆ. ಘಟ ಅಂತಂದ್ರೆ ಪರಮಾತ್ಮನಿಗೆ ಘಟ ಅಂತಾನೆ ಹೆಸರು. ಪಟದಲ್ಲಿ ಪರಮಾತ್ಮ ಇದ್ದಾನೆ ಅಂತಂದ್ರೆ ಪರಮಾತ್ಮನಿಗೆ ಏನಂತ ಹೆಸರು? ಪಟ ಅಂತಾನೆ ಹೆಸರು. ಯಾವ ಅಧಿಷ್ಠಾನದಲ್ಲಿ ಪರಮಾತ್ಮ ಇದ್ದಾನೆ ಆ ಅಧಿಷ್ಠಾನದ ಹೆಸರೇ ಪರಮಾತ್ಮನಿಗೂ ಇರುತ್ತೆ. ಆ ತರ ಹೆಸರುಗಳಿಂದ ಅನಂತವಾದ ಅಧಿಷ್ಠಾನಗಳು, ಅನಂತವಾದ ನಾಮಗಳು ಪರಮಾತ್ಮನಿಗೆ. ಬಗೆ ಬಗೆಯ ನಾಮರದಲ್ಲಿ ಕರೆಸುತ್ತ ಭಕುತರನ್ನು ಪೊರೆವ. ಪರಮಾತ್ಮ ರಕ್ಷಣೆಯನ್ನ ಮಾಡ್ತಾ ಇರ್ತಾನೆ ಭಕ್ತರನ್ನ. ಯಾರು ಸ್ವರೂಪದಲ್ಲಿ ಆ ಸ್ವಾಭಾವಿಕವಾಗಿ ಯಾರು ಭಕ್ತರಾಗಿರ್ತಾರೆ, ಸ್ವರೂಪದಲ್ಲಿ ಯಾರಿಗೆ ಭಕ್ತಿ ಇರುತ್ತೆ ಅಂದ್ರೆ ಸ್ವಾಭಾವಿಕವಾಗಿ ಯಾರು ಭಕ್ತರಾಗಿರ್ತಾರೆ ಅಂಥವರನ್ನ ಪೊರೆವಾ ಅಂದ್ರೆ ಅವರನ್ನೆಲ್ಲ ದುಃಖರಹಿತರನ್ನಾಗಿ ಮಾಡ್ತಾನೆ. ಯಾವುದೇ ರೀತಿಯಾದಂತಹ ದುಃಖಗಳು ಇಲ್ಲದೇ ಇರುವಂತಹ ಮಾಡಿ ಅವರನ್ನ ಮೋಕ್ಷದಲ್ಲಿ ಇಟ್ಟು ತನ್ನ ಸ್ಥಾನದಲ್ಲೇ ಸ್ಥಳವನ್ನ ಕೊಟ್ಟು ತಾನು ರಕ್ಷಣೆಯನ್ನ ಮಾಡ್ತಾ ಇರ್ತಾನಂತೆ. ಅಷ್ಟು ಪರಮಾತ್ಮ ಭಕ್ತರನ್ನ ಕಂಡ್ರೆ ಅಷ್ಟು ಅಭಿಮಾನ ಅವನಿಗೆ. ಈ ರೀತಿಯಾಗಿ ಪರಮಾತ್ಮ ವಿಶಿಷ್ಟವಾಗಿರ್ತಕ್ಕಂತಹ ಅನುಗ್ರಹವನ್ನ ಮಾಡ್ತಾನೆ. ಅದಕ್ಕೆ ನಿಮಿತ್ತ ಮಾತ್ರೌ ತೌ ದೇವೌ ವಿಷ್ಣು ಸರ್ವಸ್ಯ ಕಾರಣಂ ಅಂತ. ಈ ಇಬ್ಬರು ದೇವತೆಗಳಿದಾರಲ್ಲ, ಯಾರು? ಬ್ರಹ್ಮದೇವರಾಗಿರಬಹುದು ಅಥವಾ ರುದ್ರದೇವರಾಗಿರಬಹುದು, ಇವರಿಬ್ಬರು ಕೂಡ ಕೇವಲ ನಿಮಿತ್ತ ಮಾತ್ರ ಅಂತೆ. ನಿಮಿತ್ತ ಮಾತ್ರವು ತೌ ದೇವೌ ವಿಷ್ಣು ಸರ್ವಸ್ಯ ಕಾರಣಂ, ಎಲ್ಲವುದಕ್ಕೂ ಕಾರಣನಾಗಿರ್ತಕ್ಕಂಥವನು ಪರಮಾತ್ಮನೇ ಹೊರತು ಇವರೂ ಕೂಡ ಸ್ವತಂತ್ರರಲ್ಲ. ಇವರೂ ಕೂಡ ಏನೂ ಕೆಲಸಗಳನ್ನ ಮಾಡಲಿಕ್ಕೆ ಇವರಿಗೂ ಸ್ವಾತಂತ್ರ್ಯ ಇಲ್ಲ. ಅಂದ್ರೆ ಪರಮಾತ್ಮ ಇವರ ಒಳಗಡೆ ಅಂತರ್ಯಾಮಿಯಾಗಿ ನಿಂತು ತಾನು ಸೃಷ್ಟಿಯನ್ನ ಮಾಡ್ತಾನೆ, ಅಂತರ್ಯಾಮಿಯಾಗಿ ನಿಂತು ತಾನು ಲಯವನ್ನ ಮಾಡ್ತಾನೆ, ತಾನೇ ಒಂದು ರೂಪದಿಂದ ಸ್ಥಿತಿಯನ್ನ ಮಾಡ್ತಾ ಇರ್ತಾನೆ. ಅದಕ್ಕೆ ಆ ವಿಷ್ಣು ರೂಪೌ ವಿಜ್ಞೇಯೌ ಬ್ರಹ್ಮ ರುದ್ರಾಭಿದಾಯಕೌ, ವಿಷ್ಣು ರೂಪಗಳಂತೆ ಎರಡು, ಯಾವುದು? ಬ್ರಹ್ಮ ಅಂತಾನೆ ಪರಮಾತ್ಮನ ರೂಪ, ರುದ್ರ ಅಂತಾನೆ ಪರಮಾತ್ಮನ ರೂಪ. ಹೀಗೆ ಅವನಿಗೆ ಹೆಸರಿದೆಯಂತೆ ಬ್ರಹ್ಮ ರುದ್ರಾಭಿದಾಯಕೌ ಅಂತ. ವಿಷ್ಣು ಸಹಸ್ರನಾಮದಲ್ಲೂ ಇದೆ ಬ್ರಹ್ಮ ಮತ್ತೆ ರುದ್ರ ಶಬ್ದ, ಅದಕ್ಕೆ ಸಾಕ್ಷಿಯಾಗಿ ಬ್ರಹ್ಮ ರುದ್ರಾಭಿದಾಯಕೌ.
ಅದರಿಂದ ಸತ್ವೇನ ಲೋಕಾನ್ ಸರ್ಜಯಿತುಂ ಬ್ರಹ್ಮಣಿ ನ್ಯವಸದ್ಧರಿಹಿ, ಎಲ್ಲ ಲೋಕಗಳನ್ನ ಸೃಷ್ಟಿ ಮಾಡಬೇಕು ಅಂತ ಹೇಳಿ ಪರಮಾತ್ಮ ಬ್ರಹ್ಮನಲ್ಲಿ ತಾನು ಒಂದು ರೂಪವನ್ನ ಇಟ್ಟ. ಎಲ್ಲ ಲೋಕಗಳನ್ನ ಸಂಹಾರ ಮಾಡಬೇಕು ಅಂತ ಹೇಳಿ ಸಮಾಹರ್ತುಂ ರುದ್ರೇಚ ಪ್ರಾವಸದ್ಧರಿಹಿ ಇತು ಇತಿ ವಿಷ್ಣು ರಹಸ್ಯ ಅಂತ ಹೀಗೆ ಬಿಡಿಸ್ತಾ ಇದ್ದಾರೆ. ರುದ್ರನಲ್ಲಿ ತಾನು ಒಂದು ರೂಪದಿಂದ ಇದ್ದು ಎಲ್ಲ ಲೋಕಗಳನ್ನು ಸಂಹಾರ ಮಾಡ್ತಾ ಇದ್ದಾನೆ. ಹೀಗೆ ಪರಮಾತ್ಮ ವಿಶೇಷವಾಗಿ ಭಕ್ತರನ್ನ ಅನುಗ್ರಹ ಮಾಡಲಿಕ್ಕೋಸ್ಕರವಾಗಿಯೇ ಹೀಗೆ ಅನೇಕ ನಾಮಗಳನ್ನ ಸ್ವೀಕಾರ ಮಾಡಿದ್ದಾನೆ. ಎಲ್ಲೆಲ್ಲಿಲ್ಲ ಪರಮಾತ್ಮ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಒಳಗೂಡೂ ಇದ್ದಾನೆ, ಹೊರಗೂ ಇದ್ದಾನೆ, ಎಲ್ಲ ಎಲ್ಲ ಕಡೆಯಲ್ಲೂ ಕೂಡ. ಎಲ್ಲಿ ನೋಡಿದರಲ್ಲಿ, ಮುಂದೆ ಅಂತಾರೆ, ಎಲ್ಲಿ ನೋಡಿದರಲ್ಲಿ, ಬೇಡಿದರಲ್ಲಿ, ಆಡಿದರಲ್ಲಿ, ಎಲ್ಲೆಲ್ಲಿ ಇಲ್ಲ ಪರಮಾತ್ಮ, ಎಲ್ಲ ಕಡೆಯಲ್ಲೂ ಪರಮಾತ್ಮ ವ್ಯಾಪ್ತನಾಗಿ ಇದ್ದು ಭಕ್ತರನ್ನ ಸದಾ ಕಾಲ ಸಂರಕ್ಷಣೆಯನ್ನ ಮಾಡ್ತಾ ಇರ್ತಾನೆ ಅಂತ ವಿಶೇಷವಾಗಿ ದಾಸರಾಯರು ಇದರಲ್ಲಿ ತಿಳಿಸ್ತಾ ಇದ್ದಾರೆ. ಕೃಷ್ಣಾರ್ಪಣಮಸ್ತು.